ಸ್ಪರ್ಶ್ ಆಸ್ಪತ್ರೆಯಿಂದ ಕೃತಕ ಹೃದಯ ಕಸಿ ಯಶಸ್ವಿ. ರಾಜ್ಯದ ಮೊಟ್ಟ ಮೊದಲ ಮತ್ತು ಎರಡನೇ ಕೃತಕ ಹೃದಯ ಕಸಿ. ಬೆಂಗಳೂರು ಸ್ಪರ್ಶ್ ಆಸ್ಪತ್ರೆ ರಾಜರಾಜೇಶ್ವರಿ ನಗರದಲ್ಲಿ ದೇಶದಲ್ಲೇ ಅತ್ಯಂತ ವಿರಳವಾದ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಮತ್ತು ಎರಡನೇ ಕೃತಕ ಹೃದಯ ಕಸಿಯನ್ನು ಯಶಸ್ವಿಯಾಗಿ ಮಾಡಲಾಗಿದ್ದು ರೋಗಿ ಸಂಪೂರ್ಣ ಗುಣಮುಖರಾಗಿ ಸಾಮಾನ್ಯ ಜೀವನ ನಡೆಸುತ್ತಿದ್ದಾರೆ. ಹೃದಯದ ಎಡ ಹೃತ್ಕರ್ಣದ ಹಾರ್ಟ್ಮೇಟ್ ಮೂರು ಉಪಕರಣ ಮೂರನೇ ತಲೆಮಾರಿನವನ್ನು ಮೆಗ್ಲೆವ್ ಫ್ಲೋ ತಂತ್ರಜ್ಞಾನವನ್ನು ಬಳಸುವ ಮೂಲಕ ಅರವತ್ತೊಂಬತ್ತು ವರ್ಷದ ವ್ಯಕ್ತಿಯೊಬ್ಬರಿಗೆ ಅಳವಡಿಸಲಾಗಿದ್ದು ಅತ್ಯಾಧುನಿಕ ಸುಧಾರಿತ ಹೃದಯ ಚಿಕಿತ್ಸೆಯಲ್ಲಿ ಸ್ಪರ್ಶ್ ಆಸ್ಪತ್ರೆಯ ಪರಿಣತಿಗೆ ಸಾಕ್ಷಿಯಾಗಿದೆ. ಅತ್ಯಂತ ಸಂಕೀರ್ಣವಾದ ಮತ್ತು ಅಷ್ಟೇ ಅಪರೂಪದ ಈ ಹೃದಯ ಶಸ್ತ್ರ ಚಿಕಿತ್ಸೆಯನ್ನು ಹಿರಿಯ ಹೃದಯ ಶಸ್ತ್ರ ಚಿಕಿತ್ಸಕ ಡಾಕ್ಟರ್ ಅಶ್ವಿನ್ ಮತ್ತು ಅವರ ನೇತೃತ್ವದ ಬಹುವಿಭಾಗೀಯ ತಂಡ ನಡೆಸಿದ್ದು, ರಾಜ್ಯದಲ್ಲಿ ಇಂತಹ ಕ್ಲಿಷ್ಟಕರ ಕೃತಕ ಹೃದಯ ಶಸ್ತ್ರ ಚಿಕಿತ್ಸೆ ನಡೆಸಿದ ರಾಜ್ಯದ ಏಕೈಕ ಆಸ್ಪತ್ರೆ ಎಂಬ ಹಿರಿಮೆ ತಂದುಕೊಟ್ಟಿದ್ದಾರೆ. ಹೃದಯ ಶಸ್ತ್ರ ಚಿಕಿತ್ಸೆಯಲ್ಲಿ ಅತ್ಯಂತ ಸವಾಲಿನ ಮತ್ತು ಅತ್ಯಾಧುನಿಕ ತಂತ್ರಜ್ಞಾನ, ಹೃದಯ ತಜ್ಞರ ಪರಿಣತಿ, ಶಸ್ತ್ರಚಿಕಿತ್ಸೆ ಬಳಿಕದ ಆರೈಕೆ ಅತ್ಯಂತ ಮಹತ್ವದ್ದಾಗಿದ್ದು ಹೃದಯ ಸಂಬಂಧಿ ಸಂಕೀರ್ಣ ಸಮಸ್ಯೆಗಳಿಂದ ಬಳಲುತ್ತಿರುವವರಿಗೆ ಈ ರೀತಿಯ ಯಶಸ್ವಿ ಕೃತಕ ಹೃದಯ ಕಸಿಯ ಮೂಲಕ ಸ್ಥಳೀಯ ಹೃದ್ರೋಗಿಗಳಿಗೆ ಸ್ಪರ್ಶ್ ಆಸ್ಪತ್ರೆ ಹೊಸ ಭರವಸೆ ಮೂಡಿಸಿದೆ. ಕೃತಕ ಹೃದಯ ಶಸ್ತ್ರ ಚಿಕಿತ್ಸೆಯಂತಹ ಅಂತಿಮ ಹಂತದ ಚಿಕಿತ್ಸೆಗೆ ವಿದೇಶ ಅಥವಾ ಹೊರ ರಾಜ್ಯಗಳತ್ತ ಮುಖ ಮಾಡುವುದನ್ನು ಸ್ಪರ್ಶ್ ಆಸ್ಪತ್ರೆಯ ಈ ಸಾಧನೆಯು ಸ್ಥಳೀಯವಾಗಿ ಚಿಕಿತ್ಸೆ ಲಭ್ಯವಿರುವುದನ್ನು ಖಾತರಿಪಡಿಸಿದೆ. ತೀವ್ರ ತರನಾದ ಹೃದ್ರೋಗದೊಂದಿಗೆ ಬಹುತೇಕ ಅಂತಿಮ ಹಂತ ತಲುಪಿದ್ದ ಬಾಗಲಕೋಟೆ ರೋಗಿ ಸ್ಪರ್ಶ್ ಆಸ್ಪತ್ರೆಯಲ್ಲಿ ಹಿರಿಯ ಹೃದಯ ಶಸ್ತ್ರ ಚಿಕಿತ್ಸಕ ಡಾಕ್ಟರ್ ಅಶ್ವಿನ್ ಅವರಲ್ಲಿ ತಪಾಸಣೆಗೆ ಬಂದಾಗ ಕೃತಕ ಹೃದಯ ಚಿಕಿತ್ಸೆಯೊಂದೇ ಪರಿಹಾರವೆಂಬ ನಿರ್ಧಾರಕ್ಕೆ ಬರಲಾಯಿತು. ಹಾರ್ಟ್ಮೇಟ್ ಮೂರು ಎಲ್ವಿಎಡಿ ಎಡ ಹೃತ್ಕರ್ಣ ಸಹಾಯಕ ಉಪಕರಣವಾಗಿದ್ದು ಹೀಗಾಗಿ ಇದು ಕೃತಕ ಹೃದಯ ಕಸಿಯಾಗಿದೆ. ಇದನ್ನು ಸಾಮಾನ್ಯವಾಗಿ ದಾನಿಯ ಹೃದಯ ಕಸಿಗೆ ಪರ್ಯಾಯ ಸೇತುವಾಗಿ ಅಥವಾ ದಾನಿ ಹೃದಯವು ಹೊಂದಿಕೆಯಾಗದ ರೋಗಿಗಳಿಗೆ ಇದು ವರದಾನವಾಗಿದೆ. ಕೃತಕ ಹೃದಯ ಚಿಕಿತ್ಸೆಯು ಕೇವಲ ವೈದ್ಯಕೀಯ ಯಶಸ್ಸು ಮಾತ್ರವಲ್ಲ, ಅಂತಿಮ ಹಂತದ ಹೃದಯ ವೈಫಲ್ಯದಿಂದ ಬಳಲುತ್ತಿರುವ ಹೃದ್ರೋಗಿಗಳಿಗೆ ಹೊಸ ಭರವಸೆಯಾಗಿದೆ.
ಮಾಡ್ಕೊಳ್ಳುತ್ತೆ ಅವ್ರ ಆಕ್ಟಿವಿಟಿ ಮೇಲೆ. ಅವರು ಒಂದು ಮೆಟ್ಲು ಹತ್ತಾ ಇದ್ದಾರೆ, ಓಡ್ತಾ ಇದ್ದಾರೆ ಅಂದಾಗ ಅದರ ಆಕ್ಟಿವಿಟಿ ಮೇಲೆ ಅದು ಪಂಪ್ ಸ್ಪೀಡ್ ಅದೇ ಜಾಸ್ತಿ ಮಾಡ್ಕೊಳ್ಳುತ್ತೆ.
ಸೊ ಈ ಬ್ಯಾಟ್ರಿ ಬೇಕಂದರೆ ಇಂಪೋರ್ಟ್ ಮಾಡ್ಕೋಬೇಕಾ ಸರ್?
ಹೌದು, ಈ ಬ್ಯಾಟ್ರಿಗೆ ಲೈಫ್ ಇರ್ತದೆ, ಲೈಫ್ ಸ್ಪ್ಯಾನು. ಈಗ ನಿಮ್ಮದು ಮೊಬೈಲು ಮೂರು ವರ್ಷ ಆದಮೇಲೆ ಹೆಂಗೆ ಚೇಂಜ್ ಮಾಡ್ತೀರೋ ಅದೇ ರೀತಿ ಬ್ಯಾಟ್ರಿ ಚೇಂಜ್ ಮಾಡಬೇಕು. ಬ್ಯಾಕಪ್ ಬ್ಯಾಟ್ರಿನೂ ಚಾರ್ಜ್ಡ್ ಅಂತ ತೋರಿಸ್ತಾ ಇದೆ. ಸೊ ಇದೇನೇ ಚಾರ್ಜ್ ಹೋದಾಗ, ಒಂದು ವೇಳೆ ಇವ್ರದ್ದು ಡಿಲೇ ಆದಾಗ ಇವ್ರಿಗೆ ಅಲಾರಾಮ್ ಕೊಡ್ತದೆ. ಅಲಾರಾಮ್ ಕೊಟ್ಟಾಗ ಇವರು ಚೇಂಜ್ ಮಾಡ್ಕೋಬೋದು. ಸೊ ಅದಕ್ಕಾಗಿ ಎಲ್ಲ ಥರದ ಸೇಫ್ಟಿ ಮೆಜರ್ಸು ಇರುತ್ತೆ. ಈ ರೀತಿಯಾಗಿ ಅಲಾರಾಮ್ ಕೊಡ್ತದೆ.
ಲೋ ಆದಾಗ.
ಅಪರೂಪದ ಶಸ್ತ್ರಚಿಕಿತ್ಸೆಯನ್ನು ಹೃದಯ ಹಾರ್ಟ್ ಫೇಲ್ಯೂರ್ ಆದವ್ರಿಗೆ ಒಂದು ಹೊಸ ಹೋಪ್ ಕೊಡುವಂಥ ಒಂದು ಆಪ್ರೇಷನ್ನ ನಾವು ಸ್ಪರ್ಶ ಆಸ್ಪತ್ರೆಯಲ್ಲಿ ಮಾಡಿದ್ದೇವೆ. ಅದು ಕರ್ನಾಟಕದ ಪೇಷಂಟ್ಗೆ ಮೊಟ್ಟ ಮೊದಲನೇ ಬಾರಿಗೆ ಈ ಕೃತಕ ಹೃದಯವನ್ನು ಅಳವಡಿಸುವಂಥದ್ದು, ಅಂದರೆ ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್ ಅಂತ ಏನು ಹೇಳ್ತೀವಿ, ಇದು ಮೂರನೇ ತಲೆಮಾರಿನ ಕೃತಕ ಹೃದಯ, ಲೆಫ್ಟ್ ವೆಂಟ್ರಿಕ್ಯುಲರ್ ಕೃತ ಕೃತಕ ಹೃದಯ ಅಥವಾ ಆರ್ಟಿಫಿಷಿಯಲ್ ಹಾರ್ಟ್ ಅಂತ ಹೇಳ್ತೇವೆ. ಅದರ ಹೆಸರು ಹಾರ್ಟ್ ಮೇಟ್ ತ್ರೀ ಅಂತ ಹೇಳಿ ನಮ್ಮ ಕರ್ನಾಟಕದ ಎರಡು ಪೇಷಂಟ್ಸ್ಗೂ ಇವತ್ತು ಅಳವಡಿಸ್ಬಿಟ್ಟು ನಾವು ಅವರು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದ್ದಾರೆ. ಅದನ್ನು ತಮ್ಮ ಹತ್ರ ಹಂಚ್ಕೊಳ್ಳಿಕ್ಕೆ ನಾವು ತುಂಬ ಸಂತೋಷ ಪಡ್ತೇವೆ. ಅಂದರೆ ಹಾರ್ಟ್ ಫೇಲ್ಯೂರ್ ಆಗಿರುವಂಥ ಪೇಷಂಟ್ಸ್ಗೆ ಮತ್ತೆ ಮರುಜೀವ ಪಡೆಯುವಂಥ ಇಂಥ operation it is a hope of ray of hope ಅಂತ ಏನು ಹೇಳ್ತೀವಿ ಅಥವಾ ಮರುಜೀವ ಅಂತ ಹೇಳ್ತೀವಿ. ಅದು ಕೊಡುವಂಥ ಒಂದು ಫೆಸಿಲಿಟಿ ನಮ್ಮಲ್ಲಿ ಈಗ ಅವೈಲೇಬಲ್ ಇದೆ. ಬೇರೆ ಎಲ್ಲೂ ಪೇಷಂಟ್ಸ್ ಹೋಗೋ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಇಲ್ಲೇ ಇಂಥ ಆಪ್ರೇಷನ್ನನ್ನು ಮಾಡ್ಬೋದು ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇವೆ.
ಅಕಸ್ಮಾತ್ ಈಗ ಪೇಷಂಟ್ ಕಳೆ ಜಾರಿ ಬಿದ್ದು ಏನೋ ವೈರ್ ಕಟ್ಟಾಗೋಯಿತು ಕಳೆದ ಆ ಥರ ಟೈಮಲ್ಲಿ ಏನಾಗ್ತಾಯಿತ್ತು?
ಹಾಂ, ಇಲ್ಲ, ಅದು ಅದು ಆ ಥರದ್ದು ಅವರು ಪೇಷಂಟ್ ಇಂಥ ಆಪ್ರೇಷನ್ ಮಾಡಿದಾಗ ಕೆಲವೊಂದು ನಾನು ಹೇಳಿದಂಗೆ ಅವರು ತುಂಬ ಪ್ರೊಟೆಕ್ಟೆಡ್ ಇರುವಂಥ ಬ್ಯಾಗ್ನಲ್ಲಿ ಇರ್ತದೆ. ಆಮೇಲೆ ಆ ವೈರ್ಗಳು ಐದು ಲೇಯರ್ಗಳು ಕವರಿಂಗ್ ಇರೋದ್ರಿಂದ ಅಷ್ಟು ಸುಲಭವಾಗಿ ಅದು ಮುರಿಲಿಕ್ಕೆ ಆಗೋದಿಲ್ಲ. ಮೂರನೇದು, ಅದಕ್ಕೆ ಎಲ್ಲ ಥರದ ಬ್ಯಾಕಪ್ ಇರುವಂಥ ಒಂದು ಮಷಿನ್ ಆಗಿರೋದ್ರಿಂದ ತುಂಬ ಅಡ್ವಾನ್ಸ್ಡ್ ಟೆಕ್ನಾಲಜಿ ಯೂಸ್ ಮಾಡಿರೋದ್ರಿಂದ ಈ ಥರದ ತೊಂದರೆಗಳು ಆಗದೇ ಇರೋ ಥರ ಡಬಲ್ ಪ್ರೊಟೆಕ್ಷನ್ ಇರುವಂಥ ಒಂದು ಮಷಿನ್ ಆಗಿರ್ತದೆ.
ಸರ್, ದಿನನಿತ್ಯ ವಾಶ್ರೂಮ್ಗೆ ಹೋಗ್ಬೇಕಿದ್ರೆ, ಸ್ನಾನ ಗೀನ ಮಾಡ್ಬೇಕಾದ್ರೆ ಯಾವ ಥರ?
ಅದಕ್ಕೆ ಅವರಿಗೆಲ್ಲ ಒಂದು ಸ್ನ ಸ್ನಾನಕ್ಕೋಸ್ಕರನೇ ಒಂದು ಸ್ವಲ್ಪ ಸ್ಪೆಷಲ್ ಕವರ್ ಇರ್ತದೆ. ಆ ಕವರ್ ಬ್ಯಾಟ್ರಿಗಳ ಮೇಲೆ ಹಾಕ್ಕೊಂಡು ಅವರು ನಾರ್ಮಲ್ ಲೈಫ್, ನಾರ್ಮಲ್ ಸ್ನಾನ ಮಾಡ್ಬೋದು, ನಾರ್ಮಲ್ ಆ್ಯಕ್ಟಿವಿಟಿ ಮಾಡ್ಬೋದು, ಎಲ್ಲ ಅವರೇ ಬ್ಯಾಟ್ರಿ ಚೇಂಜ್ ಮಾಡ್ಕೊಳ್ಬೋದು. ತುಂಬ ಯೂಸರ್ ಫ್ರೆಂಡ್ಲಿ ಆಗಿರುವಂಥ ಇದು ಲೆಫ್ಟ್ ವೆಂಟ್ರಿಕ್ಯುಲರ್ ಅಸಿಸ್ಟ್ ಡಿವೈಸ್.
ಅಂದರೆ ಮಳೆ ಗಿಳೆ ಬಂದರೆ ಏನು ಮಳೆ ಇನ್ ಕೇಸ್ ತೊಂದರೆ?
ಏನು ತೊಂದರೆ ಆಗೋದಿಲ್ಲ, ಏನು ತೊಂದರೆ ಆಗೋದಿಲ್ಲ.
ಇದು ಭಾರತದಲ್ಲಿ ಮೊದಲನೇದ?
ಕರ್ನಾಟಕದಲ್ಲಿ ಕನ್ನಡಿಗ ಪೇಷಂಟ್ಗಳಿಗೆ ಮಾಡಿದ್ದು ಮೊದಲನೇದು. ಭಾರತದಲ್ಲಿ ಮಾಡಿದ್ದಾರೆ ಬೇರೆ ಸ್ಟೇಟ್ನವರು ಮತ್ತು ಬೇರೆ ದೇಶಗಳಿಂದ ಬಂದು. ಯಾಕಂದರೆ ಇಂಥದೇ ಆಪ್ರೇಷನ್ನು ಅಮೇರಿಕಾದಲ್ಲಿ ಮಾಡಿಸ್ಕೊಳ್ಬೇಕು ಅಂದರೆ ಇದರಿಂದ ಹತ್ತು ಪಟ್ಟು ಜಾಸ್ತಿ ಖರ್ಚಾಗುತ್ತೆ. ಕೆಲವೊಂದು ಸರಿ ಬೇರೆ ದೇಶದಿಂದ ಇಲ್ಲಿ ಬಂದು ಪೇಷಂಟ್ಗಳು ಟ್ರೀಟ್ಮೆಂಟ್ ತೊಗೊಳ್ತಾರೆ. ಆದರೆ ಅಷ್ಟು ಸೆಕೆಂಡ್ ಜನ್ರೇಷನ್ನು, ಫಸ್ಟ್ ಜನ್ರೇಷನ್ನು ಆ ಥರದ ಆಪ್ರೇಷನ್ ಆಗಿದೆ. ಬಟ್ ಥರ್ಡ್ ಜನ್ರೇಷನ್ನು ಕರ್ನಾಟಕದ ಪೇಷಂಟ್ಗೆ ಇದೇ ಮೊದಲನೇ ಬಾರಿ.
Thank you.
ಇಂಥ ಆಪ್ರೇಷನ್ಗೆ ಇನ್ಶೂರೆನ್ಸ್ ಸೌಲಭ್ಯ ನಮ್ಮ ದೇಶದಲ್ಲಿ ಇನ್ನೂ ಬಂದಿಲ್ಲ. ಆ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರನೇ ತಾವು ತಮಗೆಲ್ಲ ಇದನ್ನು ಇನ್ಫಾರ್ಮ್ ಮಾಡಬೇಕು. ಇನ್ಶೂರೆನ್ಸ್ನವರು ಮುಂದೆ ಇಂಥ ಪೇಷಂಟ್ಸ್ಗಳಿಗೆ ಕವರ್ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಯಾಕಂದರೆ ಇಂಥ ಪೇಷಂಟ್ಸ್ ಅವೇರ್ನೆಸ್ ಬಂದಾಗ ಇನ್ಶೂರೆನ್ಸ್ ಕಂಪ್ನಿಗಳಿಗೂ ಗೊತ್ತಾಗುತ್ತೆ. ಇಂಥ ಭಾಳಷ್ಟು ಪೇಷಂಟ್ಸು ಹಾರ್ಟ್ ಟ್ರಾನ್ಸ್ಪ್ಲಾಂಟಿಗೆ ವೇಟ್ ಮಾಡ್ತಾ ಇರೋರಿಗೆ ಇನ್ಶೂರೆನ್ಸ್ ಕವರ್ ಬಂದಾಗ ಇಂಥ ಈ ಈ ಥರದ ವೇಟ್ ಟ್ರಾನ್ಸ್ಪ್ಲಾಂಟಿಗೆ ವೇಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಆದಷ್ಟು ಬೇಗ ಈ ಕೃತಕ ಹೃದಯ ಅಳವಡಿಸ್ಕೊಳ್ಬೋದು ಅಂತ ಹೇಳಿ.
ಅಕಸ್ಮಾತ್.
ನಾವು ಬಡವರಿಗೆ ಸೌಕರ್ಯಗೆ ಅಂತಲ್ಲ, ನಾವು ಈಗ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗೋ ಪೇ ಅಂತ ಬಡವರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ಗೆ ನಾವು ಲಿಸ್ಟಿಂಗ್ ಮಾಡ್ತೇವೆ. ಈಗ ಏನಂತಂದರೆ ಎಲ್ಲರಿಗೂ ಹೃದಯ ಸಿಗೋದಿಲ್ಲ, ಎಲ್ಲರಿಗೂ ಹೃದಯ ಸಿಗೋದು ಭಾಳ ಕಷ್ಟ. ಮ್ಯಾಚಿಂಗ್ ಹೃದಯ ಸಿಕ್ಕೋರು ತುಂಬ ಲಕ್ಕಿ ಅಂತ ಹೇಳ್ಬೋದು. ಅವ್ರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡಿನೂ ಅಳವಡಿಸ್ಬೋದು.
ಅಂದ್ರೆ ಡಿಶ ಜನವರಿಯಲ್ಲಿ ಅಡ್ಮಿಟ್ ಆದೆ. ಫೆಬ್ರವರಿಯಲ್ಲಿ ನನಗೆ ಆಪ್ರೇಷನ್ ಮಾಡಿದರು. ಆಪ್ರೇಷನ್ ಮಾಡಿದ ಮೇಲೆ ಮಾರ್ಚ್ ಏಪ್ರಿಲ್ ರೆಸ್ಟ್ ಮಾಡಿಕೊಂಡೆ. ರೆಸ್ಟ್ ಮಾಡಿ ಮುಂದೆ ನಾನು ಮನೆಗೆ ಹೋದೆ. ನಾನು ಮುಂದೆ ಬಾಗಲಕೋಟೆಗೆ ಹೋಗಿ ಡಾಕ್ಟ್ರ್ ಕೇಳಿದೆ, ಅಶ್ವಿನಿ ಕುಮಾರ್ ಪಸಾರದವ್ರನ್ನ, ನಾನು ಹೊರಡಬಹುದಾ ಊರಿಗೆ ಅಂದೆ. ಹೋಗಿ ಆರಾಮ್ ಜರ್ನಿ ಮಾಡಿ ಅಂತ ಹೇಳಿದರು. ಆದ್ರೆ ಆರ್ಟಿಫಿಷಿಯಲ್ ಪಂಪು, ಆರ್ಟಿಫಿಷಿಯಲ್ ಇದೇನು ಹಾರ್ಟ್ ಇದೆಯಲ್ಲ, ಬ್ಯಾ ಹಾರ್ಟ್ ಬೆಡ್ ತ್ರೀ, ಅದರ ಬಗ್ಗೆ ನಮಗೂ ಐಡಿಯಾ ಇಲ್ಲ. ಯಾಕಂದ್ರೆ ಹಾರ್ಟ್ ಅಂದ ಕೂಡಲೇ ಪಂಪ್ ಇದು ಆಗಿರಬೇಕು, ಅಲ್ಲೇ ಇದನ್ನು ಹಾಕ್ರಿ, ಪಂಚರ್ ತಿತ್ತೀವಲ್ಲ ಆ ಟೈಪ್ ಉತ್ತರ ಕರ್ನಾಟಕದಲ್ಲಿ ಸ್ಟಂಟ್ ಹಾಕ್ರಿ ಅಂದು. ಅದು ಬೇಡ, ಇದು ಹೊಸದ ಒಂದು ಆರ್ಟಿಫಿಷಿಯಲ್ ಪಂಪ್ ಹಾಕೋಣ. ನೀವು ಅದನ್ನೆಲ್ಲ ಇದ್ರ ಮಾಡಿದ ಮೇಲೆ ಸ್ವಲ್ಪ ಏನಪ್ಪ ಬ್ಯಾಗ್ ಒಂದು ಹಾಕ್ಕೊಂಡು ಅಡ್ಡಾಡ್ಬೇಕು. ಇನ್ನು ಮೊದಲಿಗಿನ ಒಂದು ಮೂರು ಕಿಲೋ ಇತ್ತಂತ ಈಗ ದೀಡಿ ಕಿಲೋ ಆಗಿದೆ, ಇನ್ನೂ ಕಡಿಮೆ ಆಗ್ತಿದೆ ಅಂತಂತಾರೆ. ಅದು ಲೆಫ್ಟ್ that doctor. ಅದಕ್ಕೆ ನಾ ಈಗೆಲ್ಲ ಆರಾಮ ಅಡ್ಡಾಡ್ತಿದ್ದೀನಿ, ಎಲ್ಲ ಅಲ್ಲಿ ಹೋಗ್ತೀನಿ, ಫಂಕ್ಷನ್ಗೆ ಹೋಗ್ತೀನಿ. I am a social worker. ಹಿಂಗಾಗಿ ಎಲ್ಲ ಕೆಲಸದಲ್ಲಿ ಅಟೆಂಡ್ ಮಾಡ್ತೀನಿ. ಯಾವ್ದಾದ್ರು ಮ್ಯಾರೇಜ್ ಇರಲಿ, ಯಾವ್ದಾದ್ರು ನಮ್ಮ ಪೊಲಿಟಿಕಲ್ ಫಂಕ್ಷನ್ ಇರಲಿ, ಆ ಫಂಕ್ಷನ್ನಿಗೆಲ್ಲ ಹೋಗ್ತಿರ್ತೀನಿ. ಈಗೆಲ್ಲ ಏನೂ ತೊಂದರೆ ಇಲ್ಲ, ಎಲ್ಲ ಆರಾಮಿದೆ.
ಈಗ ನಿಮ್ಗೇನೂ ಸಮಸ್ಯೆ ಆಗ್ತಾ ಇಲ್ಲ.
ನಾವು ಅದನ್ನು ಹೇಳಿದ್ವಲ್ಲ, ಅವರು ಡಾಕ್ಟ್ರ್ ಹೇಳಿದರು, ಬೇಕಾದ ತಿನ್ನಿರಿ, ಬೇಕಾದ ಊಟ ಮಾಡಿರಿ, ಆರಾಮ ಅಡ್ಡಾಡ್ರಿ ಅಂತಾರೆ. ಅದಕ್ಕೆ ಈ ಸದ್ಯದ ಮಟ್ಟದಲ್ಲಿ ನಾ ಹೇಳಿದ್ನಲ್ಲ, ಒಂದನೇ ಬರ್ತಡೇ ನಂದು ಸೆಕೆಂಡ್ ಬರ್ತಡೇ ಆಚರಣೆ ಮಾಡಿದ್ದಂದ್ರೆ ಸ್ಪರ್ಶ ಹಾಸ್ಪಿಟ್ಲಾಗ ಮಾಡಿದೆ ನಾನು. Thank you.
ಏನು ತಪ್ಪು ತಿಳ್ಕೊಬೇಡಿ. ನಾನು ಈ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಗ್ಲಿಕ್ಕೆ ಕಾರಣ ವಿಕ್ರಾಂತ್ ವೀರಣ್ಣವರು. ಫಸ್ಟ್ ನಾನು ಒಂದು ಎರಡು ಮೂರು ಸಲ ಅವ್ರ ಹತ್ರ ಕನ್ಸಲ್ಟೇಷನ್ಗೆ ಹೋಗಿದ್ದೆ. ಆದ್ರೂ ನಮಗೆ ಅವ್ರ ಹತ್ರ ಪರ್ಸ್ನಲ್ ಆಗಿ ಯಾವುದೂ ಇದು ಸಿಗಲಿಲ್ಲ ರಿಸಲ್ಟು. ಆಮೇಲೆ ವಿಕ್ರಾಂತ್ ಅವರೇನಂದರು, will go for further investigation. ಆಮೇಲೆ ಇಲ್ಲಿ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಆಯಿತು. ಬಿಫೋರ್ ಆಪರೇಷನ್ ಒನ್ ಮಂತ್ ನಾನು ಇಲ್ಲಿದ್ದೆ ಆ್ಯಕ್ಚುಲಿ. ಪಾಪ ಅವರು ತುಂಬ ಥರದ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರು. ಎಲ್ಲ ಡಾಕ್ಟರ್ಸ್ ಗ್ರೂಪ್ ಅಂತುವೆ, I am very much thankful to doctors group. All doctors are so cooperative, ಅದನ್ನು ನಾನು ಹೇಳೋಕ್ಕಾಗಲ್ಲ. I am very much thankful to the doctors group as well as nursing group as well as hospital staff. ಎಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ಈಗ ನಾನು ಈಗ ಡಿಸ್ಚಾರ್ಜ್ ಆಗಿ hardly around two to three weeks ಆಯ್ತು ಅಷ್ಟೇ. But I am almost gained seventy five percent of my energy. ದೇವರಿದ್ದಾನೆ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಮುಂದುವರಿಬೇಕು. ನಾನು ಇಷ್ಟೇ ಹೇಳೋದು, ಈ ಹಾಸ್ಪಿಟ್ಲ್ಗೆ ಒಳ್ಳೇದಾಗಲಿ, ಡಾಕ್ಟರ್ಸ್ ಗ್ರೂಪ್ಗೆ ಒಳ್ಳೇದಾಗಲಿ. ಇದೇ ರೀತಿ ಇವ್ರ ಸೇವೆ ಮುಂದುವರ್ಸ್ಕೊಂಡು ಹೋದರೆ ಇಂಡಿಯಾದಲ್ಲೆಲ್ಲ ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಆಗ್ತಾರೆ ಅನ್ನೋ ಭರವಸೆ ನನಗಿದೆ.